ಸರ್ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಶಿರೋಳ್ ಅಂತ ಹೇಳಿರಿ, ಸ್ವೀಡನ್ ಅಲ್ಲಿ ಇರೋದ್ರಿ, ಕೆಲಸ ಮಾಡೋದು.
ಹಾಂ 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 ಹಾಂ
ನಾವು ಅದೇ ಸರ್, ಈ ಮನೇನ ತಗೋಬಾರ್ದಂತ ಡಿಸೈಡ್ ಮಾಡಿದ್ವಿ ಸರ್. ಅದನ್ನ ಹೇಳಕ್ಕೆ ಅಂತ ಫೋನ್ ಮಾಡಿದ್ರಿ.
ಹ್ಞೂ
ಅದರಿಂದ ನನ್ನ ಜೀವನ ಎಷ್ಟು ಒಳ್ಳೇದಾಗಿದೆ ಅಂತ ಹೇಳಕ್ಕಂತ ಫೋನ್ ಮಾಡಿದೆ ನಾನು ಆಕ್ಚುಲಿ ನಿಮಗೆ.
ಯಾಕೆ ಯಾಕೆ ಡಿಸೈಡ್ ಮಾಡಿದ್ದು?
ಈ ಸದ ಸಾಲ ಮಾಡಿ ಸಾಲ ಮಾಡಿದ್ರೆ ಮತ್ ನಾವು ದೊಡ್ಡ ದೊಡ್ಡ ಬಡ್ಡಿ ಕಟ್ಟಬೇಕಾಗತ್ತಲ್ಲ.
ಹ್ಞೂ
ಯಾವ ದೇಶ ಆದ್ರೆ ಎಲ್ಲ ಕಡೆ ವ್ಯವಸ್ಥೆ ಸೇಮ್ ಇದೆಯಲ್ಲ ಸರ್.
ಹಾಂ ಹಾಂ ಹ್ಞೂ
ಹಾಗಾಗಿ ಈಗ ಒಂದು ಉದಾಹರಣೆಗೆ ನಾವಿಲ್ಲಿ ಸಾಲ ತಗೊಂಡ್ರು ಆ ಸಾವಿರ ಗಟ್ಲೆ ಲಕ್ಷ ಗಟ್ಲೆ ಬಡ್ಡಿ ಕಟ್ಟೋದಾಗತ್ತೆ. ನಾವೇನ್ ಮಾಡ್ಬೇಕಂತ ಮಾಡಿರಿ, ಆ ಆ ದುಡ್ಡನ್ನ ನಾವಿಲ್ಲಿ ದೇಶ ವಿದೇಶಗಳಲ್ಲಿ ಪ್ರವಾಸ ಮಾಡಿ, ಹೆಂಡತಿ ನನ್ಗೊಂದ್ ಮಗಳಿದ್ದಾಳೆ, ಹೆಂಡತಿ ಮಗಳಿಗೆ ದೇಶ ವಿದೇಶ ಅಂತ ತೋರ್ಸೋಣ ಅಂತ ಅನ್ಕೊಂಡಿದ್ದೀರಿ.
ಹ್ಞೂ
ನಾನ್ ನಿಮ್ ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋನು ಕಳ್ಸಿದ್ದೀರಿ, ನೀವು ನೋಡಿಲ್ಲ ಅನ್ಸುತ್ತೆ ಅದು. ನಾ ವೇಟ್ ಮಾಡ್ತಾ ಇದ್ದೇನೆ ನಿಮಗೆ.
ಇಲ್ಲ ಇಲ್ಲ, ಕೂಡಿಟ್ಟು ಕೂಡಿಟ್ಟು ಮತ್ತೆ ಆ ಮನೆ ತಗೋಬೋದು ನೀವು.
ಫಾರ್ಚುನೇಟ್ಲಿ ಕನೆಕ್ಟ್ ಆಯ್ತು. ಹಾ ಸರ್. ಹಾ ರೀ.
ಯಾವಾಗ ತಿರುಗಾಡೋ ವಯಸ್ಸಲ್ಲಿ ಮನೆ ಆಗುತ್ತೆ, ಇಲ್ಲ ಬಾಡಿಗೆಗಳಲ್ಲಿ ಇದ್ಬಿಡಿ. ಕೊನೆಯಲ್ಲಿ ವಯಸ್ಸಾದಮೇಲೆ ನಿಮ್ಮದೇ ಆದ ಒಂದು ಸೂರು ಚಿಕ್ಕದಾಗಿ ಕಟ್ಕೊಳ್ಳಿ, ನೀವು ರಾಯಲ್ ಆಗಿ ಬದುಕ್ಬಿಡಿ.
ಹಾ ಸರ್. ಹಾ ಸರ್.
ಚಿಕ್ಕದಾಗಿ ಕಟ್ಕೊಳ್ಳೋಕ್ಕೆ ಆವಾಗ ನಿಮ್ಗೆ ಬ ಸಾಲ ಬೇಕಿಲ್ಲ. ನೀವು ಚೆನ್ನಾಗಿ ಮಾಡ್ತಾಯಿದ್ರಿ, ಬಟ್ ಸಾಲ ಇಲ್ಲದೆ ಇದ್ದರೆ ನಿಮಗೆ ಪ್ರೆಷರ್ ಇರೋದಿಲ್ಲ, ಆವಾಗ ಲೇಜಿ ಆಗ್ತಾರೆ ಜನ.
ಹಾ ರೀ. Correct sir,
ಅದೊಂದು ಅವಾಯ್ಡ್ ಮಾಡಿ.
correct sir, correct.
ದುಡಿಯೋದು ದುಡಿಮೆ ಯಾವಾಗಲೂ ಸತತವಾಗಿ ದುಡಿತಾ ಇರಬೇಕು.
ಹಾನ್ ರೀ.
ಲೇಜಿ ಅಹಂಕಾರ ಬರುತ್ತೆ ಸಾಲ ಇಲ್ಲದೆ ಇದ್ದರೆ. ಆ ಅಹಂಕಾರ ಬರದಂಗೆ ನೋಡ್ಕೋಬೇಕು.
ಹೌದ್ ಸರ್, ಅದು ಒಂದು ಫೆಲ್ಟ್ ಆಯ್ತಾ, ಫೆಲ್ಟ್ that actually somewhere ನಾನು ಬಹಳ ಆರಾಮಾಗಿದ್ದೀನಿ ಅಂತ ಅನ್ಸಿತ್ತು. ಮೊನ್ನೆ ನೀವು ಅದಕ್ಕೊಂದು ವಿಡಿಯೋ ಹಾಕಿದ್ರಲ್ಲ ಒತ್ತಡದ ಬಗ್ಗೆ, ಸೊ ಅದನ್ನು ಗಮನಿಸಿದೆ ನಾನು.
ಹಾಂ ಹಾಂ
ಆ, ಅಂದ್ರೆ ಆ ಅರ್ಥ ಮಾಡ್ಕೊಂಡೆ. ಅಫ್ಕೋರ್ಸ್ ನನಗೆ ಅರ್ಥ ಆಗಿತ್ತದ, ಬಟ್ ಅದನ್ನ ನೋಡಿದ್ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗ್ ಅನಸ್ತ. ಸೊ ನಾವು ಫಾಲೋ ಮಾಡ್ತಾ ಇದೀನಿ ಸರ್ ಖಂಡಿತ. ಈಗ ನಮ್ ತಂದೆ ತಾಯಿನ ಇಲ್ಲಿ ಕರ್ಸ್ಕೊಂಡಿದೇನ್ರಿ. ಸೊ ಇಲ್ಲಿ ಯುರೋಪ್ ಅಲ್ಲಿ ನನ್ ಕೈಲಾದಷ್ಟು ನಾನು ಅವ್ರಿಗೆ ಓಡಾಡಿಸ್ತಾ ಇದೀನಿ. ನಾನ್ ಡಿಸೆಂಬರ್ಗೆ ನಾನು ಹೆಂಡತಿ ಮಗಳಿಗೆ ಅಮೆರಿಕ ಕರ್ಕೊಂಡೋಗಿದ್ದೆ. ಇದೆಲ್ಲ ನನಗೆ ಕಾರಣ ಆಗಿದ್ದೆ ಸಾಲ ಇಲ್ದೇ ಇರೋದ್ರಿಂದ. ನನ್ ಸಾಲ ಇದ್ದಿದ್ರೆ ನಾನು ಅವ್ರಿಗೆ ತಿರ್ಗಾಡ್ಸೋಕ್ ಆಗ್ತಾ ಇರ್ಲಿಲ್ಲ. ನಾವು ಕ್ರಿಸ್ಮಸ್ ಡಿಸೆಂಬರ್ ವೆಕೇಶನ್ಗೆ ಮೊನ್ನೆ ಗ್ರ್ಯಾಂಡ್ ಕ್ಯಾನಿಯನ್ ಕಳ್ಸಿದ್, ನಾನು ನಿಮ್ಗೆ ವಿಡಿಯೋ ಕಳ್ಸಿದ್ದೆ ಆಕ್ಚುಲಿ.
ಹ್ಞೂ ಹ್ಞೂ
ಆದ್ರೆ ಒಂದ್ ಒಳ್ಳೆ ವಿಚಾರ ಅಂದ್ರೆ ನನ್ ಹೆಂಡತಿ ಮನೆ ತಗೊಳಕ್ಕೆ ಆ, ನಾನ್ ರೆಡಿ ಇಲ್ಲ ಅನ್ಕೊಳ್ಳೋದು ಸಹಕಾರ ಕೊಟ್ಟಿದ್ದಾಳೆ ಇಲ್ಲಿವರೆಗೆ. ಅಫ್ಕೋರ್ಸ್ ಆಸೆ ಇದೆ ಸರ್ ಮನೆ ಕಟ್ಟಬೇಕಂತ ಅವಳಿಗೆ, ಬಟ್ ಅದೇ ಹೇಳಿದೀನಿ ಇವಾಗ.
ಇಲ್ಲ, ಮನೆ ಕಟ್ಟು, ಮನೆ ಕಟ್ಟು, ಆದರೆ ಗಿಡ ಮರಗಳ ನಡುವೆ ತುಂಬ ಚೆನ್ನಾಗಿ ಕಟ್ಬೋದು ಮನೆ, ಸಾಲವಿಲ್ಲದೆ ಕಟ್ಬೋದು.
ಹಾ ಸರ್. ಹಾ ಸರ್.
ಇವಾಗ ಸದ್ಯಕ್ಕೆ ತಿರುಗಾಡಿಸು, ಎಲ್ಲ ತೋರಿಸು, ಅವರಿಗೆ ಮಾತು ಕೊಡು, ನಾನು ನಿನಗೆ ಮನೆ ಕಟ್ಟೇ ತೀರ್ತೀನಿ, ನಿನಗೆ ಮನೆ ಕೊನೆಗಾಲದಲ್ಲಿ ಒಳ್ಳೆ ಮನೆ ಮಾಡ್ತೀನಿ ಅಂತ.
ಹಾ ಸರ್. ಹಾ ಸರ್.
ಇನ್ನು ಮುಂದೆ ಅನೇಕ ಟೆಕ್ನಾಲಜೀಸ್ ಬರ್ತಾ ಇದೆ.
ಹಾ ಸರ್, ಆದ್ರೆ ನಮ್ಮ ಅಪ್ಪಾಜಿ ಅವರು.
ಆ ಸಿಮೆಂಟು ಫೌಂಡೇಶನ್ ಇಲ್ಲದೆ ನೀವು ಮನೆಗಳನ್ನು ಬೇಕಾದರೆ ನೀವು ಕ್ರೈನಲ್ಲಿ ಬಂದು ಇಡ್ಬೋದು, ಅಂಥ ಮನೆಗಳು ಬರ್ತಾ ಇದೆ ಸಿಮೆಂಟಲ್ಲಿ.
ಕರೆಕ್ಟ್ ಸರ್, ಕರೆಕ್ಟ್. ಹಾ ರೀ. ಹೌದ್ ಸರ್, ಹೌದೌದು ಹೌದ್ರಿ.
ಅದನ್ನು ನೀವು ಸೈಟ್ ಬದಲಾಯಿಸ್ಬೋದು, ಊರಿಂದ ಊರಿಗೆ ಎತ್ಕೊಂಡು ಹೋಗ್ಬೋದು.
ನಾನು
ಅದು one time investment, ಅದು ತುಂಬ ಕಡಿಮೆ ಬೆಲೆಗೆ.
correct sir,
ಟೋಟಲ್ ಮನೆ ಹನ್ನೆರಡು ಲಕ್ಷಕ್ಕಾಗಿರುತ್ತೆ ಅದು ಸಿಮೆಂಟ್ ಬ್ಲಾಕೇಜಸ್ಸಿಂದ.
correct sir, correct correct ರೀ.
ಇವಾಗ ಫಾರ್ ಎಕ್ಸಾಂಪಲ್ ಪೈಪ್ಲೈನ್ಸ್ ಎಲ್ಲ ಮಾಡ್ಬೋದು.
ಹಾ ರೀ.
ಅದೆಲ್ಲ ನಾವು ಟೆಕ್ನಾಲಜಿ ಸ್ಟಡಿ ಮಾಡ್ತಾ ಇದ್ದೀನಿ. ಒಬ್ಬರು ತುಂಬ ಚೆನ್ನಾಗಿ ರಿಸರ್ಚು ಮಾಡಿ ಸಕ್ಸಸ್ ಆಗಿದ್ದಾರೆ.
ಕರೆಕ್ಟ್ ಸರ್.
ಅವ್ರ ಜೊತೆ ಸೇರಿಕೊಂಡು ಜನಕ್ಕೆ ಮೋಟಿವೇಟ್ ಮಾಡ್ತೀನಿ. ಹನ್ನೆರಡು ಇಪ್ಪತ್ತು ಹನ್ನೆರಡು ಇಪ್ಪತ್ತು ಲಕ್ಷಕ್ಕೆ ಎಲ್ಲ ಇರೋವಂಥ ಮನೆ ರಾಯಲ್ ಆಗೇ ಇರ್ಬೋದು, ಎ ಸಿ ಗಿ ಸಿ ಸಮ ಚೆನ್ನಾಗಿರ್ಬೋದು, ಅಂಥ ಮನೆಗಳು ಕಟ್ಬೋದು.
ಹಾ ಸರ್, ಕರೆಕ್ಟ್ ಸರ್, ಕರೆಕ್ಟ್.
ಮತ್ತು ಬೇಡ ಅಂದರೆ ಬೇರೆ ಕಡೆ ಶಿಫ್ಟ್ ಆಗೋದು.
ಇಲ್ಲ ಸರ್, ಮನೆ ಕಟ್ಟ ಆಚೆನೆ ಹೋಗ್ಬಿಟ್ಟಿದೆ ಸರ್. ನಮ್ಮ ಅಪ್ಪಾಜಿನೇ ಎರಡು ಮನೆ ಮಾಡಿದ್ದಾರೆ. ನಾವ್ ಎರಡು ಮಕ್ಳಿದೀವಿ, ಎರಡು ಮನೆ ಮಾಡ್ಬಿಟ್ಟಿದ್ದಾರೆ ನಮ್ಮ ಅಪ್ಪಾಜಿ.
ಹಾಂ.
ಹಾಗಾಗಿ ಒಂದ್ ಅಪಾರ್ಟ್ಮೆಂಟ್ ಮನೆ ಇದೆ, ಅಲ್ಲೇ ಸಾಕಂತ ಒಂದ್ ಹೆಂಡತಿನಾಗ ಅದೇ ಮನೇಲೆ ಇದ್ಬಿಡೋಣ ಅಂತ ಅದು ಮನೆ ಬಾಡಿಗೆ ಕೊಟ್ಟಾರ್ರಿ ಈಗ ಅಲ್ಲೇ ಹುಬ್ಳಿಯಲ್ಲಿ.
ಹ್ಞೂ ಹ್ಞೂ
ಹುಬ್ಬಳ್ಳಿ ಸರ್ ನಮ್ದು. ಹಿಂಗಾಗಿ ನಡೀತದೆ ಸರ್.
ಹ್ಞೂ ಹ್ಞೂ
ನಿಮ್ಗೆ ಅದೇ ಮಾತಾಡೋಣ ಅಂತ ಫೋನ್ ಮಾಡಿದೆ, ಕನೆಕ್ಟ್ ಆಯ್ತು. ಸ್ವಲ್ಪ ನಡಗ್ತಾ ಇದ್ದೀನಿ ಮಾತಾಡಕ್ಕೆ, ಆ ತರ ಆಗಿದೆ.
ಹ್ಞೂ ಏನು ಮಾಡ್ತಿದೀಯಾ ಸ್ವೀಡನಲ್ಲಿ?
ನೀವು ಹಾಕ್ತೀರಿ ಸರ್ ಈಗ. ನಾನು ಜೀಲಿ ಡಿಸೈನ್ ಅಂತ ಸರ್, ಜೀಲಿ ಡಿಸೈನ್ ಅಂತ ಒಂದು ಕಂಪನಿ ಸರ್ ಇದು, China company, Volvo cars owner sir ಅವ್ರ. ಆ ಕಂಪನಿಯಲ್ಲಿ ಡಿಸೈನರ್ ಆಗಿ ಕೆಲಸ ಮಾಡ್ತೇನೆ ರೀ, ಆಟೋಮೋಟಿವ್ ಡಿಸೈನರ್ ನಾನು.
ಹ್ಞೂ
ಹಾ ರೀ.
ಗ್ರೇಟ್.
ಇಲ್ಲಿ ನಾನು Kannada ದಲ್ಲಿ ನಿರೂಪಣೆ ಮಾಡ್ತಿರ್ತೇನೆ ರೀ, ಹಾಡುಗಳೆಲ್ಲ ಹಾಡ್ತಾ ಇರ್ತೀನಿ. ಸಂಗೀತ ಮತ್ತು ಹಾಸ್ಯ ನನ್ನ ಜೀವನದ ಸಬ್ಜೆಕ್ಟ್ಗಳು ಸರ್.
ಏನಾದರೂ ಒಂದು ಹಾಸ್ಯ ಹೇಳು.
ಹಾಸ್ಯ ರೀ ಅಂದ್ರೆ ನಾನು ಇದನ್ನ ನಿಮ್ ಶಹರಿ ಆ ತರ ಹೇಳ್ತೀನಿ.
ಹ್ಞೂ
ಹಾಸ್ಯ ಅಂದ್ರೆ ಇಮಿಡಿಯೇಟ್ ಅಂದ್ರೆ ಅಂದ್ರೆ ಆಫೀಸಲ್ಲಿ ಇದೀನಲ್ಲ ಆ ತರ ಇಮಿಡಿಯೇಟ್ ಅಲ್ಲ, ನಾನು ನಿಮ್ಗೆ ಪ್ರಯತ್ನ ಮಾಡ್ತೀನಿ, ನಿಮ್ಗೆ ಸಮಯ ಇದ್ರೆ ಖಂಡಿತ ಹೇಳ್ತೀನಿ.
ಹ್ಞೂ ಹಾಂ ಹೇಳಿ.
ಹಾ ಸರ್, ಒಂದ್ ನಿಮಿಷ ಟೈಮ್ ಕೊಡಿ, ನಾನು ಹೇಳ್ತೇನೆ ನಿಮಗೆ. ಆ ಟೈಮ್ ಇದೆ, ಒಂದೇ ನಿಮಿಷ ಅಂದ್ರೆ ಹೇಳ್ತೇನೆ ನಿಮಗೆ.
ಹಾಂ ಆರಾಮ.
ಹೌದು ಸರ್. ಹಾ, ನಾನು ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ ಸರ್, ಮೊನ್ನೆ ಯುಗಾದಿಗೆ ದೀಪಾವಳಿಗೆಲ್ಲ ನಾನೇ ನಿರೂಪಣೆ ಮಾಡ್ತೀನಿ ಅಲ್ಲಿ ಟೋಲ್ಗೇಟ್ ಅಂತ ಇರೋ ಪ್ಲೇಸ್.
ಹ್ಞೂ
ಮೊನ್ನೆ ಯುಗಾದಿಗೆ ಮಾಡಿದೆ. ಆಮೇಲೆ ನೀವು ಹೇಳಿದ್ದನ್ನ ಇನ್ಫಾರ್ಮೇಶನ್ ಈಗ ಗಣಪತಿ ಹಬ್ಬದಲ್ಲಿ ಹೇಳ್ತಾ ಇದ್ದೀನಿ, ಗಣೇಶ ಯಾರು ಅಂತ,
ಹ್ಞೂ
ಗಣೇಶ ಯಾರು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ಗೆ ಹಾಸ್ಯದ ಬಗ್ಗೆ ಹೇಳಿದ್ನಲ್ಲ, ಸೊ ಖಂಡಿತ ಹೇಳ್ತೀನಿ. ಆಮೇಲೆ ನಾನು ಬರ್ಕೋತಿರ್ತೀನಿ ಸರ್, ಬರ್ಕೊಂತಿರ್ತೀನಿ. ನಿಮ್ಗೆ ಇದನ್ನ ಹೇಳ್ತೀನಿ, ಆ, ಕನ್ನಡಿಗರು ಯಾರು ಅಂತ, ಉತ್ತರ Karnataka ದ ಕನ್ನಡಿಗರ ಬಗ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
ಬಡ್ಡಿಗೆ ಬಡ್ಡಿ ಹಾಕಿ ಚಕ್ರ ಬಡ್ಡಿ ಕೊಡು ಅನ್ನೋರು ಮಾರ್ವಾಡಿಗರು, ಪ್ರೀತಿಗೆ ಪ್ರೀತಿ ಹಾಕಿ ಬರೀ ಪ್ರೀತಿ ಕೊಡು ಅನ್ನೋರು ನಮ್ಮ ಉತ್ತರ Karnataka ದ ಕನ್ನಡಿಗರು ಅಂತ.
ಹ್ಞೂ ಎಷ್ಟು ಚೆನ್ನಾಗಿದೆಯೋ.
ಹೌದು ಸರ್, ಹಾ ಸರ್, ಹೌದು ಸರ್, ಹೌದು.
ಹ್ಞೂ
ಆಮೇಲೆ ಇದು ಸರ್, ಭೂಕಂಪದಲ್ಲಿ ಭೂ ಸರಿ ಇನ್ನೊಮ್ಮೆ ಹೇಳ್ತೇನೆ, ಇನ್ನೊಂದು ಹೇಳ್ತೇನೆ. ಬಿರುಗಾಳಿಯಲ್ಲೂ ಒಂದು ಸುಗಂಧ ಸೂಸಿ ಬರಬಹುದು.
ಹ್ಞೂ
ಅಂದ್ರೆ ನಿರೀಕ್ಷೆನ ಕಳ್ಕೊಂಡಿರ್ತಾರಲ್ಲ ಅಂತವ್ರಿಗೆ ಇದು, ಆತ್ಮಹತ್ಯೆ ಮಾಡ್ಕೊಂತಿರ್ಬೇಕು ಆ ತರ ಎಲ್ಲ ವಿಚಾರ ಮಾಡಿರ್ತಾರಲ್ಲ ಅಂತವ್ರಿಗೆ.
ಹ್ಞೂ
ಬಿರುಗಾಳಿಯಲ್ಲೂ ಒಂದು ಸುಗಂಧ ಸೂಸಿ ಬರಬಹುದು, ಸುನಾಮಿಯಲ್ಲೂ ಒಂದು ಹೂವು ತೇಲಿ ಬರಬಹುದು.
ಹಾಂ
ಬಿರುಗಾಳಿಯಲ್ಲೂ ಒಂದು ಸುಗಂಧ ಸೂಸಿ ಬರಬಹುದು, ಸುನಾಮಿಯಲ್ಲೂ ಒಂದು ಹೂವು ತೇಲಿ ಬರಬಹುದು.
ಹ್ಞೂ ಹ್ಞೂ
ಏಕಿಷ್ಟು ನಿರಾಶೆನಾಗಿರುವ ಗೆಳೆಯ, ಭೂಕಂಪದಲ್ಲೂ ಹೊಸ ನಗರವೊಂದು ಹುಟ್ಟಿ ಬರಬಹುದು.
ವಾ.
ಏಕಿಷ್ಟು ನಿರಾಸೆಯಾಗಿರುವ ಗೆಳೆಯ, ಭೂಕಂಪದಲ್ಲೂ ಹೊಸ ನಗರವೊಂದು ಹುಟ್ಟಿ ಬರಬಹುದು. ಎಲ್ಲ ಕೆಟ್ಟದೇ ಆಗತ್ತೆ ಅಂತ ನಾವ್ ಯಾಕೆ ಅನ್ಕೋಬೇಕು? ಒಳ್ಳೆ ಪ್ರಮಾಣ ಇದ್ರೆ ಒಳ್ಳೆ ಪ್ರಮಾಣನೂ ಇದೆ ಅನ್ನೋದನ್ನ ನಮ್ ಕವಿಗಳು ಎಷ್ಟು ಚೆನ್ನಾಗಿ ಮನ ಮುಟ್ಟುವಂತೆ ಹೇಳಿದ್ದಾರೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ ಸರ್.
ಇವಾಗ ಎಲ್ಲರೂ ನಿನ್ನ ಬಿಟ್ಬಿಟ್ರೆ ಏನು ಮಾಡ್ತೀಯ ನಿನ್ನ ಜೀವನದಲ್ಲೇ ಹಿಂಗಾದರೆ?
ತೊಂದರೆ ಇಲ್ಲ ಸರ್, ನೋ ಪ್ರಾಬ್ಲಮ್. ಯಾರು ಬಿಡಲ್ಲ ಅಂತ ಗ್ಯಾರಂಟಿ ನಂಗಿದೆ.
ಒಂದು ವೇಳೆ ಬಿಟ್ಟರೆ, ಒಂದು ವೇಳೆ ನಾವು ಚೆನ್ನಾಗಿರ್ತೀವಿ, ನೀನು ಬಿಟ್ಬಿಡು, ನೀನು ಈ ರೀತಿ ಊರೂರು ಅಲಿಯೋದು ನನಗೆ ಇಷ್ಟ ಇಲ್ಲ, ಮನೆ ಮಾಡ್ತಾ ಇಲ್ಲ ಅಂತ ಮನೆಯವರೆಲ್ಲ ಬಿಟ್ಬಿಟ್ರೆ ಏನು ಮಾಡ್ತೀಯ?
ನಾನನ್ನ ಯಾರು ಬಿಡಲ್ಲ ಸರ್, ನಾನ್ ಬಿಡ್ತೀನಿ. ನನಗ್ ಬಿಡಲ್ಲ ಸರ್, ನಾನ್ ಬಿಡ್ತೀನಿ ಎಲ್ಲರಿಗೂ, ನಾನು ಯಾರು ಬಿಡಲ್ಲ, ಸಾಧ್ಯನೇ ಇಲ್ಲ.
ಯಾಕೋ?
ನನಗೆ ಆತ್ಮವಿಶ್ವಾಸ ಇದೆ ಸರ್ ಅದು. ಆಮೇಲೆ ಅದು ನಿಜ ಕೂಡ ಅಂತ ಅನಿಸ್ತಿದೆ.
ಹ್ಞೂ,
ನನಗೇನು ವ್ಯತ್ಯಾಸನೂ ಬರಲ್ಲ, ಬಟ್ ಆದ್ರೂ ಹಂಗೆ ಸರ್ ಹೇಳಿದೆ, ನಾನು ಅನ್ಸಿದ್ದನ್ನ ಹೇಳಿದೆ.
Very good,
ನೀವ್ ಹೇಳಿದ್ರೆ ಹೇಳ್ತೀನಿ ಸರ್, ಇನ್ನೂ ಬೇರೆ ಬೇರೆ ಎಲ್ಲ ಇದೆ ಹಂಗೆ.
ಚೆನ್ನಾಗಿದೆ, ಚೆನ್ನಾಗಿರು. ಮತ್ತು ಇದನ್ನು ಪಬ್ಲಿಷ್ ಮಾಡಲಾ?
ಹಾ ಸರ್, ಮಾಡಿ ಸರ್ ಖಂಡಿತ.
ಹ್ಞೂ.
Ahoratra ಗುರುಗಳೇ ನಮಸ್ಕಾರ. ನಾನು ಒಂದು ಸ್ವಲ್ಪ ದುಡ್ಡು ಸೇವ್ ಮಾಡಿ ಡೌನ್ ಪೇಮೆಂಟ್ ಕಟ್ಟಿ ಸಾಲ ಮಾಡಿ ಮನೆ ಕಟ್ಟೋಣ ಅಂತ ಅನ್ಕೊಂಡಿದ್ದೆ. ಆದರೆ ನಿಮ್ಮ ಸಲ ವಿಡಿಯೋಗಳನ್ನು ನೋಡಿ ಸಲ್ ನಿಮ್ಮ ಸಲಹೆ ನಮ್ಗೆ ಕರೆಕ್ಟ್ ಅನ್ನಿಸ್ತು. ಆ ಸಲಹೆ ನಾವು ಸ್ವೀಕಾರ ಮಾಡಿ ಸಾಲ ಮಾಡಿ ನಾವ್ಯಾಕೆ ಬೇರೆದವ್ರಿಗೆ ದುಡ್ಡು ಕಟ್ಟಬೇಕು, ಇರೋ ಮನೆಗೆ ಗೂಡಿದ್ರೆ ಸಾಕಲ್ಲ, ಮತ್ತೆ ಕಾಂಕ್ರೀಟ್ ಸಿಮೆಂಟಿಗೆ ಸ್ಟೀಲಿಗೆ ದುಡ್ಡು ಹಾಕ್ಬೇಕಂತೇಳಿ ದುಡಿದಿರೋ ದುಡ್ಡಲ್ಲಿ ಹೆಂಡತಿ ಮಕ್ಕಳಿಗೆ ಪ್ರವಾಸ ಕರ್ಕೊಂಡ್ ಬಂದಿದ್ದೀನಿ. ಇವತ್ತು ನಾವಿರೋದು Hoover Dam, Arizona and Nevada, ಅಮೆರಿಕಾದಲ್ಲಿ ಪ್ರವಾಸ ಕರ್ಕೊಂಡ್ ಬಂದಿದ್ದೀನಿ. Ahoratra ಅವರೇ, ಎಲ್ಲ ನಿಮ್ಮ ಆಶೀರ್ವಾದ ಮತ್ತು ಸಲಹೆ ತುಂಬಾ ಧನ್ಯವಾದಗಳು. ನಾವು ಡಿಸೈಡ್ ಮಾಡ್ಬಿಟ್ಟಿದೀವಿ, ಇನ್ಮೇಲೆ ದುಡ್ಡು ಉಳಿಸೋದು ಇಡಂಗಿಲ್ಲ, ದುಡ್ಡು ಇಡಂಗಿಲ್ಲ, ಖರ್ಚು ಮಾಡೋದು, ಪ್ರವಾಸ ಮಾಡೋದು. ನೋಡಿ, ಜಗತ್ತಿನ ವೈಶಿಷ್ಟ್ಯತೆಗಳನ್ನೆಲ್ಲ ನಮ್ಮ ಕೈಲಾದಷ್ಟು ತೋರ್ಸೋದು ಇದೆಯಲ್ಲ, ದೇಶ ತಿರುಗು ಕೋಶ ಓದು ಅಂತ. ನೋಡಿ, ಎಂತ ಭವ್ಯವಾದ ದೇವರ ಸೃಷ್ಟಿ ಗುಟ್ಟ ಬೆಟ್ಟಗಳನ್ನ ನೋಡಕ್ಕೆ ನಾವಿವತ್ತು ಇಲ್ಲಿ ಬಂದಿದ್ದೀವಿ Ahoratra ಅವರೇ. ನಾನು ಇರೋದಲ್ಲಿ ವರ್ಕ್ ಮಾಡೋದು ಸ್ವೀಡನ್ ಅಲ್ಲಿ, ನಮ್ಮ ಮೂರ ಮೂಲವರು ಹುಬ್ಳಿ. ಇವಾಗ ನಾವು ಅಮೆರಿಕ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಬಂದಿದ್ದೀವಿ. Thank you very much, ಧನ್ಯವಾದಗಳು Ahoratra ಅವರೇ, ನಮಸ್ಕಾರ. ನನ್ನ ಹೆಂಡತಿ ಮಗಳು ಕೂಡ ನನ್ನ ನನ್ನ ಒಂದು ವಿಚಾರಕ್ಕೆ ಸಮ್ಮತಿ ಕೊಟ್ಟಿದ್ದಾರೆ, ಮನೆ ಕಟ್ಟೋದೇನು ಬೇಡ, ಬಾಡಿಗೆ ಮನೇಲಿ ಇರೋಣ ಅಂತ. So I hope it work good for me. Let's see. ಮಗಳನ್ನ ಏಳು ವರ್ಷದ ಮಗಳಿದ್ದಾಳೆ ನನಗೆ, ಹೆಣ್ಮಗು. So all good, thank you.